ಸುಳ್ಳು ಹೇಳ್ತಾ ಇದಾರಾ, ನಿಜ ಹೇಳ್ತಾ ಇದಾರಾ? ಈ ಎರಡು ಪಾಯಿಂಟ್ ತಾವು ಒಪ್ಕೊಂಡು ಮಾತಾಡ್ಬೇಕು ಸರ್. ನೀವು ಅಧಿಕಾರಿಯಾಗಿ ಮಾತಾಡಿ, ಒಂದು ಪಕ್ಷದ ಪರವಾಗಿ ಮಾತಾಡ್ಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಿಮ್ಮ ಅಧಿಕಾರಿಯಾಗಿ ಮಾತಾಡಿ.
Chikkamagaluru ನಗರಸಭೆಯಲ್ಲಿ ಏರ್ಪಡಿಸಲಾಗಿದ್ದ ತುರ್ತು ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಲೂಟಿ ಲೂಟಿ ಎಂದು ಕೂಗುತ್ತಾ ಸಭೆಯನ್ನು ಬಹಿಷ್ಕರಿಸಿದರು. ನಗರದಲ್ಲಿ ಗುಂಡಿಗಳನ್ನು ಮುಚ್ಚಲು 50 ಲಕ್ಷ ರೂಪಾಯಿಯ ಟೆಂಡರ್ ಕರೆದಿದ್ದು,
ಏನ್ ಕಳಪೆ ಕಾಮಗಾರಿ ಮಾಡಿದ್ರು, ಅದರಲ್ಲಿ ಪರ್ಸೆಂಟೇಜ್ ಇವ್ರು ಏನ್ ತಗೊಂಡಿದ್ರು ಅದಕ್ಕೆ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ನಾವು
ಇದರಲ್ಲಿ ಭಾರೀ ಅವ್ಯವಹಾರ ಹಾಗೂ ನಗರದಲ್ಲಿ ಕಳಪೆ ಕಾಮಗಾರಿ ನಡೆದಿದ್ದು ಲಕ್ಷಾಂತರ ಹಣ ಲೂಟಿ ಮಾಡಲಾಗಿದೆ ಎಂದು ನಗರಸಭೆಯ ವಿರೋಧ ಪಕ್ಷದ ನಾಯಕ ಮುನೀರ್ ಆರೋಪಿಸಿದರು.
40% ಕಮಿಷನ್ ತಿನ್ನೋಕ್ಕೋಸ್ಕರ ತಾವು ಈ ಸಭೆಯನ್ನು ಇವತ್ತು ಸಾರ್ವಜನಿಕರ ಹಣ ಗುಳುಂ ಮಾಡೋಕ್ಕೋಸ್ಕರ ತಾವು ಸಭೆಯನ್ನು ಕರೆದಿದೆ ಅಂತ ನಾವು ವಿರೋಧ ಮಾಡ್ತೀವಿ. ಒಂದು ಪಾಯಿಂಟು. ಎರಡನೇದು ಪಾಯಿಂಟ್ ಏನಂತ ಹೇಳಿದರೆ, 1ರಿಂದ 35 ವಾರ್ಡ್ವರೆಗೆ ತುರ್ತು ಕಾಮಗಾರಿ ಅಂತೇಳಿ ಅಜೆಂಡಾದಲ್ಲಿ ಕೊಡ್ತಾರೆ. ಅದು ನಿನ್ನೆ ನಾವೇನು ಮಾಡ್ತೀವಿ ಅಂತೇಳಿ ನಗರಸಭೆಯಿಂದ ಒಂದು ಪಟ್ಟಿ ತಗೊಳ್ತೀವಿ, ಅನುದಾನ ಯಾವ್ದ್ಯಾವ್ದಿದೆ ಅಂತೇಳಿ ಯಾವ ಯಾವ ವಾರ್ಡಿಗೆ ಹಾಕಿದ್ದೀವಿ ಅಂತ ಕೇಳಿ ಒಂದು ಪಟ್ಟಿ ಕೊಡ್ತಾರೆ ನಿನ್ನೆ ಸಂಜೆ. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಅವ್ರು ತಿಳ್ಕೊಂಡಿರೋದು ಏನಂತ ಹೇಳಿದರೆ, BJPಯವರು ಮತ್ತು BJPಯ ನಗರಸಭಾ ಅಧ್ಯಕ್ಷರು ತಿಳ್ಕೊಂಡಿದ್ದಾರೆ ಏನಂತ ಹೇಳಿದರೆ, ಅವರು ಮನೆಯಿಂದ ದುಡ್ಡು ತಂದು ಇಲ್ಲಿ ಕೆಲಸವನ್ನು ಮಾಡಿಸ್ತಿದ್ದಾರೆ ಅಂತ ನಮ್ಮ ಒಂದು ಅವರ ಭಾವನೆಯಲ್ಲಿದೆ ಅಂತ ನಮಗೊಂದು ಸಂಶಯ. ಯಾಕಂತ ಹೇಳಿದರೆ, ಇಲ್ಲಿ ನಮ್ಮ ಕಾಂಗ್ರೆಸ್ ವಾರ್ಡ್ ಆಗಿರ್ಬೋದು, ಪಕ್ಷೇತರ ಅಲ್ಲ, ಟೋಟಲಿ 35 ವಾರ್ಡವರು ಎಲ್ಲರೂ ಕೂಡ ಟ್ಯಾಕ್ಸ್ ಕಟ್ತಾರೆ. ಮನೆ ಟ್ಯಾಕ್ಸನ್ನು 1 to double ಒಂದು ವರ್ಷ ಕಟ್ಟಿಲ್ಲ ಅಂತ ಹೇಳಿದರೆ 6%ನ್ನು ರೇಸ್ ಮಾಡಿ ಅದನ್ನು ಜನಗಳ ಹತ್ರ ಬಡ್ಡಿ ಸಮೇತ ಕಟ್ಟಿಸ್ಕೊಳ್ತಾರೆ. ವಾಟ್ರ್ ಬಿಲ್ಲು ಅಷ್ಟೇ, ಒಂದು ನಮ್ಮ 1480, 1500 ರೂಪಾಯಿ ವಾಟ್ರ್ ಬಿಲ್ಲು ಇಯರ್ಲಿ ಕಟ್ತಾರೆ. ಕಮರ್ಷಿಯಲ್ ಆದರೆ 5000, 7000, 8000 ಕಮರ್ಷಿಯಲ್ಲು ವಾಟ್ರ್ ಬಿಲ್ ಹಾಕ್ತಾರೆ. ಈ ಎಲ್ಲ 35 ಹಣ ದುಡ್ಡನ್ನು ತಗೊಂಡ್ಬಂದು ಕಲೆಕ್ಷನ್ ಮಾಡಿ ನಾವು ಅನುದಾನವನ್ನು ನಮ್ಮ ವಾರ್ಡ್ಗಳಿಗೆ ತುರ್ತು ಸಭೆ ಏನಂತ ಹೇಳಿದರೆ, ಆಗಿರೋ ಕೆಲಸವನ್ನೇ ಮಾಡಿ ಅಂತ ನಾವು ಯಾರೂ ಕೂಡ ಪಟ್ಟಿ ಕೊಟ್ಟಿಲ್ಲ. ತುರ್ತಾಗಿ ಯಾವ ಶಾಲೆ ಮಕ್ಕಳಿಗೆ ಹೋಗೋಕೆ ತೊಂದರೆ ಆಗ್ತಾ ಇದೆ, ಹ್ಯಾಂಡಿಕ್ರಾಫ್ಟ್ಗಳು ಕೂಡ ಇರುವಂಥ ಏರಿಯಾಗಳಿದೆ, SC ST ಅವರು ಜೀವನ ಮಾಡ್ತಿರುವಂಥ ಏರಿಯಾಗಳಿದೆ, ಅಲ್ಲಿಗೆ ಅನುದಾನ ಕೊಡಿ ಅಂತೇಳಿ ಎಲ್ಲ ಸದಸ್ಯರುಗಳು ಪಟ್ಟಿ ಕೊಡ್ತೀವಿ. ಪಟ್ಟಿಯಲ್ಲಿ ನಿನ್ನೆ ಫೈನಲ್ ನೋಡ್ತಾ ಇದ್ದೀವಿ, ಯಾವುದೇ ಒಬ್ಬ ಕಾಂಗ್ರೆಸ್ನ ವಾರ್ಡಿನ ಕಾರ್ಯಕರ್ತ ಸದಸ್ಯರ ವಾರ್ಡಿಗೆ ಕೆಲಸ ಆಗ್ತಿರಲ್ಲ. ಅದನ್ನು ನಾವು ವಿರೋಧ ಮಾಡ್ತೀವಿ. ಯಾಕೆ ಅಂತ ಹೇಳಿದರೆ, ಯಾರು ಒಬ್ಬ ಸದಸ್ಯ ಈಗ ಇಲ್ಲಿರೋರೆಲ್ಲ ಯಾರು ಕಂಟ್ರಾಕ್ಟ್ದಾರ ಯಾರಿಲ್ಲ, ನಾವು ಯಾರು ಕಂಟ್ರಾಕ್ಟ್ ಮಾಡಿಲ್ಲ. ಈ 3 ವರ್ಷದ ಒಳಗೆ ಯಾರು 1 ರೂಪಾಯಿನೂ ಕೂಡ ಕಂಟ್ರಾಕ್ಟ್ದಾರ ನಗರಸಭೆ ಆಗಿರಲಿ ಯಾವುದೇ ಅನುದಾನ ಕೆಲಸ ಮಾಡ್ದಂತೂ ನಾವು ಅದನ್ನು ಕಮಿಷನ್ ತಿನ್ಬೇಕಂತೇಳಿ ನಾವು ಅವ್ರನ್ನ ಕೆಲಸವನ್ನು ಕೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಜನ ಓಟಾಗಿ ಗೆಲ್ಸ್ ಕಳಿಸಿದ್ದಾರೆ, ಅವ್ರಿಗೆ ಬೇಕಾದಂಥ ಕೆಲಸ ಮಾಡುವಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನನ್ನ ಸಿದ್ಧಾಂತವನ್ನೆಲ್ಲ ಆ ಸ್ಥಾನವನ್ನು ಕೊಟ್ಟಿದ್ದಾರೆ, ಅದರ ಪರವಾಗಿ ನಾವು ಕೆಲಸವನ್ನು ಜನಗಳಿಗೆ ಮಾಡಬೇಕಂತೇಳಿ ನಾವು ಇವತ್ತು ಅವ್ರನ್ನ ಕೇಳ್ದು. ಅದಕ್ಕೂ ಕೂಡ ಕೂಲಂಕಷವಾಗಿ ಉತ್ತರ ಇಲ್ಲ. ಇನ್ನೊಂದು ಏನಂತ ಹೇಳಿದರೆ, ಗುಂಡಿ ಪ್ಯಾಚ್ ಮಾಡಿದ್ದಾರೆ, ತಾವು ನೋಡಿರ್ಬೋದು, ಮೀಡಿಯಾದೆಲ್ಲ ಬಂತು, ಯಾವುದೋ ವಿಜಯಪುರ ರೋಡಿಂದೆಲ್ಲ ಹೇಳಿ ನಮ್ಮ ಮೀಡಿಯಾದಲ್ಲೆಲ್ಲ ಬಂತು. ಅದಕ್ಕೆ ವಿಜಯಪುರ ಮುಖ್ಯ ರಸ್ತೆ ಇನ್ನೊಂದು ರಸ್ತೆಗೆ ಟೋಟಲ್ 50 ಲಕ್ಷದ ಪ್ಯಾಕೇಜ್ ಟೆಂಡರ್ ಆಗಿದೆ, 2 ಪ್ಯಾಚ್ಗೆ ದುಡ್ಡು ಕ್ಲೋಸ್ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ತಿಂದಿದ್ದಾರೆ, ಯಾರಿಗೆ ಹೋಗಿದೆ, ಕೆಲಸಗಾರಕ್ಕೆ ಯಾವ ವಾರ್ಡಿಗೆ ಹಾಕಿದ್ದಾರೆ, ಸ್ಪಾಟಿಗೆ ಬನ್ನಿ.
ಸ್ಪಾಟಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ, ಬರ್ತಾ ಇಲ್ಲ. ಬನ್ನಿ, ಸ್ಪಾಟ್ ಇನ್ಸ್ಪೆಕ್ಷನ್ ಅಧಿಕಾರಿಗಳಿಗೆ ಸಂಬಂಧ ಇದೆ, ಅದಕ್ಕೆ ತಕ್ಕವಾದ ಒಂದು ಉತ್ತರ ಕೊಡಬೇಕು. ಅದನ್ನು ಕೂಡ ಕಳಪೆ ಕಾಮಗಾರಿ ಮಾಡಿ 40ರಿಂದ 50% ತಿಂದಿರ ನಮ್ಮ ಒಂದು ಅನುಮಾನ. ಅದು ಕೂಲಂಕುಷ ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೀವಿ ಅದ್ರ ಪರವಾಗಿ. ಇನ್ನೊಂದಿನ ವಿಚಾರ ವಿಶೇಷವಾಗಿ ಏನಂತ ಹೇಳಿದ್ರೆ, ಹೋದ ಸರಿ ಸಭೆಯಲ್ಲಿ ಪರಿಷತ್ ಸದಸ್ಯರುಗಳಾದಂಥ ಮಾನ್ಯ CT Ravi ಅವರು, SL ಭೋಜೇಗೌಡರವರು ಇತ್ತು ನಗರಸಭಾ ಅಧ್ಯಕ್ಷರೆಲ್ಲ ಇದ್ದ ಸಮಯದಲ್ಲಿ ನಾವು ನಗರೋತ್ಥಾನ ಕೆಲಸ ಏನು 3ನೇ ಹಂತ 4ನೇ ಹಂತ ಏನು ಕೆಲಸ ಪೆಂಡಿಂಗ್ ಇದೆ, ದಯವಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಆ ಕೆಲಸ ಕ್ಲಿಯರ್ ಆಗಿದ್ರೆ ಅಮೃತ ಯೋಜನೆ ಮತ್ತು ಯುಜುಡಿ ತಾವು ಏನ್ ಮಾಡಿದ್ರಿ, ತಮ್ಮ ಫೀಲ್ಡಲ್ಲಿ ಏನ್ ಮಾಡಿದ್ರಿ, ಆ ಕೆಲಸ ಎಲ್ಲ ಕಳಪೆ ಕಾಮಗಾರಿ ಇದ್ರೆ ಗುಂಡಿ ಬಿದ್ದಿದೆ, ಆ ಗುಂಡಿ ಪ್ಯಾಚ್ ಆಗುತ್ತೆ, ಆದಷ್ಟು ರೋಡ್ಗಳು ಮಾಡಿ ಆದಷ್ಟು ಕಾಮಗಾರಿನ ಮಾಡಿ ಅಂತ ಹೇಳಿದ್ರು ಒಪ್ಕೊಂಡಿದ್ರು. ನೆಕ್ಸ್ಟ್ ಸಭೆಗಿಂತ ಮುಂಚಿತವಾಗಿ ನಾವು ಮಾಡಿಸ್ತೀವಿ ಅಂತೇಳಿ ಅಧ್ಯಕ್ಷರು ಮತ್ತು ಸಂಬಂಧಪಟ್ಟ ಅಧಿಕಾರಿ ಒಪ್ಕೊಂಡಿದ್ರು. ಆದ್ರೆ ಈಗ ವಿಶೇಷ ಏನಂತ ಹೇಳಿದ್ರಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಕ್ವಾಲಿಟಿ ಚೆಕ್ ಮಾಡಬೇಕು ಅಂತ ಹೇಳಿ DC ಇಂದ ಒಂದು ಸಂಬಂಧಪಟ್ಟ ಅಧಿಕಾರಿ ಹೇಳ್ತಾರೆ. ಅಲ್ಲಿ ಮಾಡುವಂಥ ಸಮಯದಲ್ಲಿ ಅಲ್ಲಿ ಕಳಪೆ ಕಾಮಗಾರಿ ಆಗಿರುತ್ತೆ, ಗುಂಡಿ ಬಿದ್ದಿರುತ್ತೆ. ಹೋದ ವರ್ಷ 23 ಜನವರಿಯಲ್ಲಿ ಆಗಿರೋಂಥ ಟಾರ್ಗಳು ಈ ವರ್ಷದಲ್ಲಿ ಗುಂಡಿ ಬಿದ್ದೋಗಿದೆ. ಆವಾಗ ಕೆಲಸ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾವು ಮೀಟಿಂಗಲ್ಲಿ ಕೇಳಿದ್ವು. ಯಾಕಂದ್ರೆ ನಮಗೆ ಗೊತ್ತಿತ್ತು ಇದ್ರ ವಿಚಾರ. ಇವ್ರು ಪ್ಯಾಚ್ ಹಾಕಿದ್ರು, ಯಾವುದೋ ಬಿಲ್ ಮಾಡೋಕ್ಕೋಸ್ಕರ ಮೇಲ್ಗಡೆ ಕೋರ್ಟ್ನ ಒಂದು ಕೋರ್ಟ್ ಲೇಯರನ್ನು ಹೊಡೆದು ಕೆಳ ಹೊಸದಾಗಿ ನಾವು ಏನು ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನ ಮಾಡಿಲ್ಲ. ಏನು ಕಳಪೆ ಕಾಮಗಾರಿ ಮಾಡಿದ್ರು, ಅದರಲ್ಲಿ ಪರ್ಸೆಂಟೇಜ್ ಇವ್ರು ಏನು ತಗೊಂಡಿದ್ರು ಅದಕ್ಕೆ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ಯಾವುದೇ ದಯವಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವ್ರ ಅನುದಾನ, ಅವರ ಹಣ ಏನಂತ ಹೇಳಿದ್ರೆ ಎಲ್ಲ ಟ್ಯಾಕ್ಸ್ ಕಟ್ತಾರೆ, ಸರ್ಕಾರದಿಂದ ಬರೋದಂತೂ ಜನರ ಟ್ಯಾಕ್ಸ್ ದುಡ್ಡಾಗಿರುತ್ತೆ. ನೀವು ಕಮಿಷನ್ಗೋಸ್ಕರ ಇಡೀ ನಗರವನ್ನು ಹಾಳು ಮಾಡ್ತಾ ಇದ್ದೀರಾ. ನಾವು ಒಂದರಿಂದ ನಾವು ಮೇಯ್ನ್ ಪಾಯಿಂಟೇ ಇದೆ ಕೇಳ್ತಿರೋದು ಏನಂತ ಹೇಳಿ ಅಭಿವೃದ್ಧಿ ವಿಚಾರ ನಾವು ಕೇಳ್ತಾ ಇರೋದು. 1ರಿಂದ 35 ವಾರ್ಡಲ್ಲಿ ಪಟ್ಟಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸುಮಾರು 17 BJP. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಅದ್ರ 3 ಜನ BJP ಸದಸ್ಯರಿಗೆ ಅನುದಾನ ಹಾಕಿಲ್ಲ. ಯಾಕೆ ಹಾಕಿಲ್ಲ ನಮಗೆ ಸಂಶಯ. ಒಂದು ಮಾಜಿ ಅಧ್ಯಕ್ಷರು ವರ್ಸಿದ್ದಿ ವೇಣುಗೋಪಾಲ್ರವರು, ಎರಡನೇದು ಅರುಣ್ ಕುಮಾರ್ ಅವರು ನಮ್ಮ 3ನೇ ವಾರ್ಡು, 4ನೇ ವಾರ್ಡು ಬಸವರಾಜ್ ಮಿಸ್ಸಸ್ ಹಿರೇಮಗಳೂರು ಮಿಸ್ ದಿವ್ಯಾ ಬಸವರಾಜ್ ಅವರು, ಅವ್ರದ್ದು ಪಟ್ಟಿಯಲ್ಲಿ ಇಲ್ಲ. ವಿದ್ಯಾ ಬಸವರಾಜ್ ಅವರು ಅವ್ರದ್ದು ಕೂಡ ಇಲ್ಲ. ಯಾಕಂದ್ರೆ ಅದು ಕೂಡ ಸಂಶಯ ಆಯಿತು ನಮಗೆ, ಯಾಕೆ ಅವ್ರನ್ನು ಬಿಡ BJP ಚಿಹ್ನೆಯಲ್ಲಿ ಗೆದ್ದಂಥ ಮತದಾರಲ್ಲ. ಮತ್ತು ನಾನು ಅಧ್ಯಕ್ಷರು ಮತ್ತು ಸಂಬಂಧಪಟ್ಟವರಿಗೆ ಒಂದು ವಿಶೇಷ ತಮ್ಮ ಮೀಡಿಯಾದ ಮುಂದೆ ಏನು ಕೇಳ್ತೀನಿ ಅಂತ ಹೇಳಿದ್ರೆ, ನಮಗೆ ಮನಸ್ಸಿಗೆ ನೋವಾಗುತ್ತೆ. ಏನಂತ ಹೇಳಿದ್ರೆ, ಒಂದು ವಾರ್ಡ್, ಈಗ ನಂದೇ ಉದಾಹರಣೆ, ಒಂದು ವಾರ್ಡ್ ಅಂತ ಇಟ್ಕೊಳ್ಳಿ, 4000 ಮತದಾರರು ಇದ್ದಾರೆ. 4000 ಮತದಾರರು ಕಾಂಗ್ರೆಸ್ ಪಕ್ಷದ ಮತದಾರರ ಆಪೋಸಿಟ್ ಕ್ಯಾಂಡಿಡೇಟಿಗೆ 1000, 1500, 2000, ಒಂದು 50-100 ಡಿಫ್ರೆನ್ಸಲ್ಲಿ ಗೆದ್ದೋರಿಲ್ವಾ? ಅಲ್ಲಿ BJP ಮತದಾರರಿಗೆ ತಾವು ಮೋಸ ಮಾಡ್ತಿರೋದು ಅಂತ ಹೇಳಿ ತಮ್ಮ ಮನಸ್ಸಿಗೆ ಬರ್ತಾ ಇಲ್ವಾ ಅಧ್ಯಕ್ಷ ಅಂತ ನಮ್ಮ ಒಂದು ಕ್ವಶನ್ ಅವರಿಗೆ. ಇದು ಭಾರಿ ಬೇಜಾರಾಗುವಂಥ ವಿಚಾರ. ಅವರು ಕಾಂಗ್ರೆಸ್ ವಿರೋಧ ಮಾಡ್ತಾ ಇದ್ದಾರಾ? ಇನ್ನೊಂದು, ಇವತ್ತಿನ ಸಭೆ ಕೋರಂ ಇಲ್ಲ, ಅವ್ರ ಹತ್ರ 12, 13 ಇದ್ದಾರೆ, 13 ಜನ ಇದ್ದಾರೆ.
ಅಧ್ಯಕ್ಷರು ಉಪಾಧ್ಯಕ್ಷರು ಸೇರಿ 13 ಜನ ಇರೋದು.
ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಮೀಡಿಯಾದ ಸಮೇತ ಮತ್ತು ಪೇಪರ್ ಸಮೇತ ಫೋಟೋ ಸಮೇತ ತಗೊಂಡಿದ್ದೀವಿ. ಬರೀ 13 ಜನ ಅಧ್ಯಕ್ಷರು ಉಪಾಧ್ಯಕ್ಷರು ಸೇರಿ 13 ಜನ ಸಭೆ ಆಗಿದೆ ಅಷ್ಟೇ ಅವ್ರದ್ದು. ಇವತ್ತಿನ ಕೋರಂ ಪಾಸ್ ಮಾಡೋಕ್ಕೆ 18 ಜನ ಇರಬೇಕು, 18 ಜನ ಇಲ್ಲ, ಫೇಲ್ ಆಗಿದೆ ಅವ್ರದ್ದು.
ಸಭೆಯಲ್ಲಿ ಬಿಜೆಪಿ ಸದಸ್ಯ ಮಧುರಾಜ್ ಅರಸ್ ಮತ್ತು ಕಾಂಗ್ರೆಸ್ನ ಮುನೀರ್ ನಡುವೆ ಮಾತಿನ ಚಕಮಕಿ ಏರ್ಪಟ್ಟು ಕಾಂಗ್ರೆಸ್ ಸದಸ್ಯರು ಸಭೆಯಿಂದ ಹೊರನಡೆದರು.
ಧಿಕ್ಕಾರ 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 ಧಿಕ್ಕಾರ! ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವ ನಗರಸಭೆ ಅಧ್ಯಕ್ಷರಿಗೆ ಧಿಕ್ಕಾರ.
ಕಾಂಗ್ರೆಸ್ ಬಿಜೆಪಿ ಅಂತ ತಾರತಮ್ಯ ಮಾಡ್ತಾರ ಅಧ್ಯಕ್ಷರಿಗೆ.
ಅಧ್ಯಕ್ಷರಿಗೆ,
ಎಲ್ಲ ಫ್ರೇಮಲ್ಲಿ ಅವನೇ ಬರ್ಬೇಕು.
ಅಧ್ಯಕ್ಷರಿಗೆ.
ಅಜೆಂಡಾ
ಕಾಂಗ್ರೆಸ್ ಸದಸ್ಯರು ನಗರಸಭೆಯ ಮುಂಭಾಗ ಅಜೆಂಡಾ ಪ್ರತಿಯನ್ನು ಹರಿದು ಅಧ್ಯಕ್ಷರ ವಿರುದ್ಧ ಘೋಷಣೆ ಕೂಗಿದರು.
ಆ ಸಭೆಯನ್ನ ವಿರೋಧ ಪಕ್ಷವಾಗಿ ವಿರೋಧವಾಗಿ ಮಾಡಿ ಅವರ ವಿರುದ್ಧವಾಗಿ ನಾವು ಅಜೆಂಡಾನ ಅರ್ಧ ಹಾಕಿ ಹಾಕಿ ಅವರ ವಿರೋಧ ವ್ಯಕ್ತಪಡಿಸ್ತೀವಿ.
ಅಣ್ಣ.